ಚಿತ್ತಾಪುರದ RSS ಪಥಸಂಚಲನಕ್ಕೆ ಕೊನೆಗೂ ಮುಹೂರ್ತ ಕೂಡಿ ಬಂದಿಲ್ಲ. ನವೆಂಬರ್ 2ಕ್ಕೆ RSS ಪಥಸಂಚಲನ ಮಾಡ್ತೀವಿ ಅಂತ ಹೇಳಿ ಮೊದಲಿಗೆ ಹೇಳ್ಕೊಂಡಿತ್ತು, ಅದಕ್ಕೆ ಪರ್ಮಿಷನ್ ಕೂಡ ಕೇಳಿತ್ತು. ಇದರ ಒಟ್ಟೊಟ್ಟಿಗೇನೆ ಈ ಸರ್ಕಾರಿ ಆದೇಶ, ಹಿಂದೆ ಜಗದೀಶ್ ಶೆಟ್ಟರ್ ಕಾಲದಲ್ಲೂ ಆದೇಶ ಇತ್ತು, ಈ ಥರ ಸಾರ್ವಜನಿಕ ಸ್ಥಳಗಳನ್ನು ಖಾಸಗಿ ಸಂಘ ಸಂಸ್ಥೆಗಳು ಬಳಸಿಕೊಳ್ಳುವಂತಿಲ್ಲ, ಒಂದು ವೇಳೆ ಬಳಸ್ಕೊಳ್ಬೇಕಾದ್ರೆ ಅದಕ್ಕೆ prior to that they have to take the permission ಅಂತ ಹೇಳಿ ಅದಕ್ಕೆ ಒಂದು ಅನುಮತಿ ತಗೊಳ್ಬೇಕಾಗತ್ತೆ ಸ್ಥಳೀಯ ಆಡಳಿತದ ಕಡೆಯಿಂದ. ಒಂದು ವೇಳೆ ಅವರು ಸಮ್ಮತಿ ಕೊಟ್ಟಾಗ ಅವರು ಆ ಒಂದು ಪಥಸಂಚಲನವನ್ನು ಕಾರ್ಯಕ್ರಮವನ್ನು ಮಾಡಬಹುದು ಅಂತ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ RSS ಯಾವಾಗ ಅರ್ಜಿಯನ್ನು ಹಾಕೊಳ್ತೋ ಇದರ ಒಟ್ಟೊಟ್ಟಿಗೆ ಕೆಲವು ದಲಿತ ಸಂಘಟನೆಗಳು, ಇತರೆ ಸಂಘಟನೆಗಳು ಈ ವಿಚಾರದಲ್ಲಿ ನಾವು ಅವತ್ತೇ ಮಾರ್ಚ್ ಪಾಸ್ಟ್ ಮಾಡಬೇಕು ಅಂತ ಹೇಳಿ ಅವರು ಪರ್ಮಿಷನ್ಗೆ ಹಾಕೊಂಡಿದ್ರು. ಇದೀಗ ಈ ವಿಚಾರ ಏನಾಯಿತು, ಎಲ್ಲ ಅವತ್ತೇ ಮಾಡಬೇಕು ಅವತ್ತೇ ಮಾಡಬೇಕು ಅಂದಾಗ ಶಾಂತಿ ಸಭೆ ಮಾಡಿ ನೀವು ಎಲ್ಲರೂ ಒಟ್ಟಿಗೆ ಮಾಡಬೇಕು ಅಂದ್ರಾಗಲ್ಲ, ಮೊದಲೊಂದು ಶಾಂತಿ ಮಾತುಕತೆ ಮಾಡಿಕೊಂಡು ಯಾರು ಮೊದಲೋ ಯಾರ ಆಮೇಲೋ ಯಾವ ಥರ ಮಾಡ್ತಿರೋ ಡಿಸೈಡ್ ಮಾಡಿ ಅಂತ ಹೇಳಲಾಗಿತ್ತು. ಇದು ಆ ನಂತರವೂ ಕೂಡ ಆ ಶಾಂತಿ ಸಭೆ ವರದಿ ಕೊಟ್ಟ ಮೇಲೂ ಕೂಡ ಇದೀಗ RSSನ ಈ ಒಂದು ಪಥಸಂಚಲನ ಮೂರನೇ ಬಾರಿಗೆ ಮುಂದೂಡಿಕೆ ಆಗ್ತಾ ಇದೆ. ಚಿತ್ತಾಪುರದಲ್ಲಿ ಯಾವುದೇ ಕಾರಣಕ್ಕೂ ನವೆಂಬರ್ 2ನೇ ತಾರೀಕು RSS ಪಥಸಂಚಲನ ಆಗಲ್ಲ. ನವೆಂಬರ್ 5ಕ್ಕೆ ಶಾಂತಿ ಸಭೆಯನ್ನು ಮಾಡಿ ಅಂತೇಳಿ ಹೈಕೋರ್ಟ್ ಸೂಚನೆ ಕೊಟ್ಟುಬಿಡ್ತು. 5ನೇ ತಾರೀಕು ನೀವು ಶಾಂತಿ ಸಭೆ ಮಾಡಿ ಅಂದರೆ ಶಾಂತಿ ಸಭೆಗಿಂತ ಮುಂಚೆ ಇವರು ಮಾರ್ಚ್ ಪಾಸ್ಟ್ ಅಂತೂ ಮಾಡೋಕ್ಕಾಗಲ್ಲ. ಹೈಕೋರ್ಟ್ನ ಕಲಬುರಗಿಯ ಪೀಠ ಈ ಒಂದು ಅರ್ಜಿ ವಿಚಾರಣೆ ನಡೆಸಿ ಈ ತೀರ್ಮಾನಕ್ಕೆ ಬಂತು. ಬೆಂಗಳೂರಲ್ಲಿ ಶಾಂತಿ ಸಭೆ ನಡೆಸಬೇಕು ಅಂತ ಹೇಳಿ ನ್ಯಾಯಮೂರ್ತಿ MGS Kamal ಸೂಚನೆ ಕೊಡ್ತಾರೆ. ಒಂದು ಕಡೆ ಕಲಬುರಗಿಯಿಂದ ಬೆಂಗಳೂರಿಗೆ ಈ ಶಾಂತಿ ಸಭೆ ಶಿಫ್ಟ್ ಆಗಿದೆ. ಅಲ್ಲೇ ಶಾಂತಿ ಸಭೆ ಮಾಡ್ಕೊಳ್ಳಿ ಅಂತ ಹೇಳಿಲ್ಲ ಅವರು, ಬೆಂಗಳೂರಿಗೆ ಬಂದು ಇಲ್ಲಿ ಶಾಂತಿ ಸಭೆ ಮಾಡಿ ಅಂತ ಆದೇಶ ಮಾಡಿದ್ರು. ನವೆಂಬರ್ 7ಕ್ಕೆ ವಿಚಾರಣೆಯನ್ನ ಹೈಕೋರ್ಟ್ ಕಲಬುರಗಿಯ ಪೀಠ ಮುಂದೂಡಿದೆ. ನವೆಂಬರ್ 5ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಸಭೆ ನಡೆಸಬೇಕು ಅಂತ ಸೂಚನೆ ಇದೆ. ಚಿತ್ತಾಪುರದ ಪಥಸಂಚಲನದ ಭವಿಷ್ಯ ಬೆಂಗಳೂರಲ್ಲಿ ನಿರ್ಧಾರವಾಗುತ್ತಾ? ಇಲ್ಲಿ ವಾದ ಏನೇನು ಬಂತು ಹಾಗಾದ್ರೆ? AG advocate general Shashikiran Shetty ವಾದವನ್ನು ಶುರು ಮಾಡ್ತಾರೆ. ಶಾಂತಿ ಸಭೆಗೆ ರಿಟ್ ಅರ್ಜಿದಾರರೇ ಹಾಜರಾಗಿರಲ್ಲ ಸ್ವಾಮಿ, ಏನ್ ಮಾಡೋಣ ಇದಕ್ಕೆ? ಹೈಕೋರ್ಟು ಘನ ನ್ಯಾಯಾಲಯದ ಆದೇಶ ಏನಿತ್ತು, ಈ ಥರ ನೀವು ಒಂದು ಪೈಪೋಟಿಗೆ ಬಿದ್ದುಬಿಟ್ಟಿದ್ದೀರಿ, ನಾವು ಅವತ್ತೇ ಮಾರ್ಚ್ ಪಾಸ್ಟ್ ಮಾಡಬೇಕು ಮಾಡಬೇಕು ಅಂತ. ಈ ಥರದ ಪೈಪೋಟಿಗೆ ಬೀಳೋದಕ್ಕಿಂತ ಮುಂಚಿತವಾಗಿ ಮಾತುಕತೆಯಿಂದ ಶಾಂತಿಯುತವಾಗಿ ಬಗೆಹರಿಸ್ಕೊಳ್ಳಿ ಅಂತ ಒಂದು ಅವಕಾಶ ಕೊಟ್ಟಿದ್ರಿ, ಬರಬೇಕಲ್ಲ ಸ್ವಾಮಿಯವರು, ಅರ್ಜಿದಾರರು. ನಾವು ಪಥಸಂಚಲನ ಮಾಡ್ತೀವಿ ಅಂತ ಹೇಳಿದವರು ಮೀಟಿಂಗ್ಗೆ ಬರಲಿಲ್ಲ, ಇವರು ಪೀಸ್ ಮೀಟಿಂಗ್ಗೆ ಬರಲಿಲ್ಲ. ವಿವಾದ ಶೀಘ್ರ ಮುಗಿಸುವುದಕ್ಕೆ ಅರ್ಜಿದಾರರಿಗೆ ಇಷ್ಟ ಇಲ್ಲ, ಅವರೇ ಸಹಕರಿಸ್ತಾ ಇಲ್ಲ ಅಂತ. ಈ ಇಶ್ಯೂ ಏನು ರೈಸ್ ಆಗಿದೆಯಲ್ಲ ಬೇಗ ಬಗೆಹರಿಬೇಕು ಅಂತ ಅರ್ಜಿದಾರರಿಗೆ ಇಷ್ಟ ಇದ್ದಂತೆ ಕಾಣಿಸ್ತಾ ಇಲ್ಲ. ಶಾಂತಿ ಸಭೆಗೆ ಅರ್ಜಿದಾರರೇ ಯಾರೋ, ಅಲ್ಲಿ ಹಾಜರಾದವರೇ ಯಾರೋ. ಶಾಂತಿ ಸಭೆಯ ನೋಟಿಸ್ ಜಾರಿಯಾದರೂ ಅರ್ಜಿದಾರರು ಅಪ್ಲಿಕೆಂಟ್ ಬರಲೇ ಇಲ್ಲ. ನವೆಂಬರ್ 5ನೇ ತಾರೀಕು ಬೆಂಗಳೂರಲ್ಲೇ ಸಭೆ ನಡೆಸೋಕೆ ನಾವು ಸಿದ್ಧವಾಗಿದ್ದೀವಿ, ನವೆಂಬರ್ 5ರಂದು ಮತ್ತೊಮ್ಮೆ ಚರ್ಚೆ ಮಾಡ್ತೀವಿ ನಾವು, ಸಮಸ್ಯೆ ಬಗೆಹರಿಸುವುದಷ್ಟೇ ನಮ್ಮ ಉದ್ದೇಶ ಅಂತ ಈ ಕಡೆ ಒಂದು ಸರ್ಕಾರದ ಪರವಾಗಿ ಅವರು ವಾದವನ್ನು ಮಂಡಿಸ್ತಾರೆ. ಈ ಕಡೆ ಎದ್ದು ನಿಂತರು ಅರುಣ್ ಶ್ಯಾಮ್ ಅವರು ಅರ್ಜಿದಾರರ ಪರವಾಗಿ. ಸ್ವಾಮಿ, ಅರ್ಜಿದಾರರ ಮನೆಯಲ್ಲಿ ಅವತ್ತು ಸಾವಾಗ್ಬಿಡ್ತು, ಸಾವು ಸಂಭವಿಸ್ತು, ಹಾಗಾಗಿ ಅವ್ರು ಬರೋಕ್ಕಾಗಲಿಲ್ಲ. ರಿಟ್ ಅರ್ಜಿದಾರರು ಶಾಂತಿ ಸಭೆಗೆ ಹೋಗದ್ದಕ್ಕೆ ಸಕಾರಣ ಇತ್ತು, ಉದ್ದೇಶಪೂರ್ವಕವಾಗಿ ಏನೋ ಅವ್ರು ಮಾಡಲಿಲ್ಲ, ಮನೆಯಲ್ಲಿ ಈ ಥರದೊಂದು ಸಾವಾಗಿತ್ತು, ಆ ಕಾರಣಕ್ಕೆ ಅವ್ರು ಬರೋಕ್ಕಾಗಲಿಲ್ಲ ಅಷ್ಟೇನೆ. ಅರ್ಜಿದಾರರ ಪರವಾಗಿ ವಕೀಲರಿಗೆ ಸಭೆಗೆ ಆಹ್ವಾನವನ್ನೇ ಕೊಟ್ಟಿರಲಿಲ್ಲ.
ಮತ್ತೊಮ್ಮೆ ಸಭೆ ನಡೆಸಿದ್ರೆ ನಾವು ಖಂಡಿತ ಹಾಜರಾಗ್ತೀವಿ. ಇನ್ನು ನ್ಯಾಯಾಧೀಶರು ಏನು ಹೇಳಿದ್ರಪ್ಪ ಅಂತ ನೋಡಿದ್ರೆ, ಅರ್ಜಿದಾರರೇ ಶಾಂತಿ ಸಭೆಗೆ ಗೈರಾಗಿದ್ದಕ್ಕೆ ಹೈಕೋರ್ಟ್ನ ಸಮಾಧಾನ ಇತ್ತು. ಅರ್ಜಿದಾರರು ಅಥವಾ ಅವ್ರ ವಕೀಲರು ಹಾಜರಾಗಬೇಕಾಗಿತ್ತಲ್ರಿ ನೀವು, ಯಾರಿಗೆ ವಿಚಾರ ಗೊತ್ತಿರುತ್ತೋ ಅವ್ರು ಹಾಜರಾಗಿದ್ದಿದ್ರೆ ಸಾಕಾಗಿತ್ತು ಶಾಂತಿ ಸಭೆಗೆ. ನಾವು ಹೇಳಿದ್ದಕ್ಕೂ ಒಂದು ಕಾರಣ ಇರುತ್ತೆ ಅಂತ ಹೇಳಿ ನೀವು ತಿಳಿಯಬೇಕಾಗಿತ್ತು. ಸುಮ್ಮನೆ ನಾವೇನು ಹೇಳಲ್ಲ, ನಿಮ್ಗೆ ಅಷ್ಟು ಗೊತ್ತಾಗಲ್ವಾ? ನವೆಂಬರ್ 5ಕ್ಕೆ ಅಡ್ವೊಕೇಟ್ ಜನರಲ್ ಕಚೇರಿಯಲ್ಲಿ ಸಭೆ ನಡೆಸಬೇಕು ಅಂತ ಸೂಚನೆ ಕೊಡ್ತಾರೆ ಅವರು. ಅರ್ಜಿದಾರರು ಅವರ ವಕೀಲರೊಂದಿಗೆ ಸಭೆ ನಡೆಸಬೇಕು ಅಂತ ಸೂಚನೆ ಇದೆ. ಆದಷ್ಟು ಎಲ್ಲರೂ ಸಭೆಗೆ ನೇರವಾಗಿ ಹಾಜರಾಗಬೇಕು ಅಂತ ಹೇಳಿ ಸೂಚನೆ ಇದೆ. ವಿಡಿಯೋ ಕಾನ್ಫರೆನ್ಸಿಂದ ಬರ್ತೀನಿ, ವಿಡಿಯೋ ಕಾಲಿಂದ ಬಂದ್ಬಿಡ್ತೀನಿ, ನಾನು ಮೊಬೈಲಲ್ಲಿ ವಾಟ್ಸಪ್ಪಿಂದ ಬಂದುಬಿಡ್ತೀನಿ, ಇದೆಲ್ಲ ಬೇಡ, ನೇರವಾಗಿ ಬನ್ನಿ ನೀವು ಸಭೆಗೆ ಅಂತ ಅದರ ತಾತ್ಪರ್ಯ. ಮುಂದೆ ಇಂತಹ ಘಟನೆ ಆದಾಗ ಪರಿಹಾರ ಹೇಗಿರಬೇಕು ಎಂಬುದಕ್ಕೆ ಇದು ಮಾರ್ಗಸೂಚಿಯಾಗುತ್ತೆ. ಈ ಥರ ಎಲ್ಲರೂ ಪೈಪೋಟಿಗೆ ಬಿದ್ದಾಗ ಒಂದು ಸೂತ್ರ, ಪರಿಹಾರ ಸೂತ್ರ ಹೇಗಿರುತ್ತೆ ಅಂತ ನೀವು ಶಾಂತಿ ಸಭೆ ಮಾಡ್ತಿರಲ್ಲ, ಆಗ ನಿಮ್ಗೆ ಗೊತ್ತಾಗುತ್ತೆ. ಮತ್ತು ಇದೊಂದು ಮೈಲುಗಲ್ಲು ರೀತಿಯಲ್ಲಿ ಇನ್ಮೇಲೆ ಯಾರೇ ಇಂಥ ಪೈಪೋಟಿಗೆ ಬಿದ್ದರೂ ಶಾಂತಿ ಸಭೆಯಲ್ಲಿ ಆಗ್ತಕ್ಕಂಥ ತೀರ್ಮಾನಗಳು ಮೈಲುಗಲ್ಲು ರೀತಿಯಲ್ಲಿ ಇರಬೇಕು, ಒಂದು ದಿಕ್ಸೂಚಿ ಮಾರ್ಗಸೂಚಿ ಥರ ಇರಬೇಕು. ಆ ರೀತಿಯಾಗಿ ಶಾಂತಿ ಸಭೆ ನಡೆಸ್ಕೊಂಡು ಎರಡು ಕಡೆಯವರು ತೀರ್ಮಾನ ಮಾಡಿ ಸರ್ಕಾರ ಅರ್ಜಿದಾರರಿಗೆ ನ್ಯಾಯಮೂರ್ತಿ MGS Kamal ಅವರು ಈ ಸೂಚನೆಯನ್ನು ಕೊಟ್ಟರು.